You are the precious child of Jesus.
ನೀವು ಯೇಸುವಿನ ಅಮೂಲ್ಯ ಮಗುವಾಗಿದ್ದೀರಿ.
And he says, you are my beloved son, and in whom I am well pleased.
ನೀನು ನನ್ನ ಪ್ರಿಯ ಮಗನು, ನಿನ್ನಲ್ಲಿ ನಾನು ಮೆಚ್ಚಿದ್ದೇನೆ ಎಂದು ಆತನು ಹೇಳುತ್ತಾನೆ.
My precious friend,
ನನ್ನ ಅಮೂಲ್ಯ ಸ್ನೇಹಿತನೇ,
I want to share with you a wonderful verse from Proverbs 8:30.
ಜ್ಞಾನೋಕ್ತಿ 8:30 ಅದ್ಭುತ ವಾಕ್ಯವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇನೆ.
This is about Jesus our Lord.
ಇದು ನಮ್ಮ ಕರ್ತನಾದ ಯೇಸುವಿನ ಕುರಿತಾಗಿದೆ.
I was beside him like a master workman.
ನಾನು ಕುಶಲ ಶಿಲ್ಪಿಯಂತೆ ಆತನ ಹತ್ತಿರ ಜೊತೆಯಲ್ಲಿದ್ದೇನು.
I was daily his delight,
ನಾನು ಪ್ರತಿದಿನ ಆತನ ಆನಂದವಾಗಿದ್ದೇನು.
rejoicing before him always.
ಯಾವಾಗಲೂ ಆತನ ಮುಂದೆ ಆನಂದಿಸುತ್ತಿದ್ದೇನು.
Another translation says,
ಇನ್ನೊಂದು ಭಾಷಾಂತರದಲ್ಲಿ ಹೇಳಲ್ಪಟ್ಟಿದೆ,
I was his beloved child living by his side,
ಆತನ ಜೊತೆಯಲ್ಲಿಯೇ ವಾಸಿಸುವ ಆತನ ಪ್ರಿಯ ಮಗನಾಗಿದ್ದೇನು, ಆತನ ಅಮೂಲ್ಯ ಮಗನಾಗಿದ್ದೇನು.
his precious child. You are the precious child of Jesus.
ನೀವು ಯೇಸುವಿನ ಅಮೂಲ್ಯ ಮಗುವಾಗಿದ್ದೀರಿ.
Yes, he has bought you with his blood
ಹೌದು, ಆತನು ತನ್ನ ರಕ್ತದಿಂದ ನಿಮ್ಮನ್ನು ಕೊಂಡುಕೊಂಡಿದ್ದಾನೆ, ಆತನ ಸ್ವಂತ ಮಗುವಾಗುವುದಕ್ಕಾಗಿ.
to be his own child. And he says, you are my beloved son, and in whom I am well pleased.
ನೀನು ನನ್ನ ಪ್ರಿಯ ಮಗನು, ನಿನ್ನಲ್ಲಿ ನಾನು ಮೆಚ್ಚಿದ್ದೇನೆ ಎಂದು ಆತನು ಹೇಳುತ್ತಾನೆ.
You are my beloved daughter in whom I am well pleased.
ನೀನು ನನ್ನ ಪ್ರಿಯ ಮಗಳು, ನಿನ್ನಲ್ಲಿ ಮೆಚ್ಚಿದ್ದೇನೆ ಎಂದು ಹೇಳುತ್ತಾನೆ.
Do not be afraid.
ಭಯಪಡಬೇಡಿರಿ, ಸಂತೋಷಿಸಿರಿ,
Rejoice and say, I am the beloved child of God.
ನಾನು ದೇವರ ಪ್ರಿಯ ಮಗುವಾಗಿದ್ದೇನೆ ಎಂದು ಹೇಳಿರಿ
And you will be God's delight.
ಮತ್ತು ನೀವು ದೇವರ ಆನಂದವಾಗಿರುವಿರಿ.
He has no other delight other than having his children around him.
ತನ್ನ ಮಕ್ಕಳು ಆತನ ಸುತ್ತಲೂ ಇರುವುದೊಂದೇ ಆತನ ಆನಂದದ ಹೊರತು ಬೇರೊಂದಿಲ್ಲ.
Yes, he delights in you.
ಹೌದು, ಆತನು ನಿಮ್ಮಲ್ಲಿ ಆನಂದಿಸುತ್ತಾನೆ.
Zephaniah 3:17, he sings over you with rejoicing.
ಚೆಫನ್ಯ 3:17 ಪ್ರಕಾರ ಆತನು ನಿಮ್ಮ ಮೇಲೆ ಹರ್ಷ ಗೀತೆಯನ್ನು ಹಾಡುತ್ತಾನೆ.
And because of that, always he will make you live with rejoicing, with blessing after blessing following you.
ಅದರ ಮೂಲಕವಾಗಿ ಆತನು ಸಂತೋಷದಿಂದ ನೀವು ಜೀವಿಸುವಂತೆ ಮಾಡುತ್ತಾನೆ. ಆಶೀರ್ವಾದಗಳು ನಿಮ್ಮನ್ನು ಹಿಂಬಾಲಿಸುವಂತೆ ಮಾಡುತ್ತಾನೆ.
The Lord himself will bless you and keep you blessed with one blessing after another following you.
ಒಂದರ ನಂತರ ಇನ್ನೊಂದು ಆಶೀರ್ವಾದಗಳಿಂದ ಕರ್ತನು ನಿಮ್ಮನ್ನು ಆಶೀರ್ವಾದ ಮಾಡುತ್ತಲೇ ಇರುವನು.
According to John 1:16,
ಯೋಹಾನ 1:16 ಮುಖಾಂತರವಾಗಿ
a brother called Vincent shared this testimony of his.
Vincent ಎನ್ನುವ ಸಹೋದರ ಈ ಸಾಕ್ಷಿ ಹೇಳಿದರು.
He was without a job, searched for a job everywhere, couldn't find it.
ಉದ್ಯೋಗವಿಲ್ಲದವರಾಗಿದ್ದರು. ಎಲ್ಲ ಕಡೆಗಳಲ್ಲಿ ಉದ್ಯೋಗ ಹುಡುಕಿ ಉದ್ಯೋಗ ಸಿಗದೇ ಇದ್ದರು.
He never knew Jesus.
ಯೇಸುವಿನ ಕುರಿತಾಗಿ ಗೊತ್ತಿರಲಿಲ್ಲ.
At that time, somehow he came to the Jesus Calls Prayer Tower.
ಆ ಸಮಯದಲ್ಲಿ ಹೇಗೋ ಅವರು ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ಬಂದರು.
The prayer intercessor prayed for him.
ಪ್ರಾರ್ಥನಾ ವಿಜ್ಞಾಪನೆಗಾರರು ಅವರಿಗಾಗಿ ಪ್ರಾರ್ಥಿಸಿದರು.
Miraculously, God gave him a job.
ಅದ್ಭುತವಾಗಿ ದೇವರು ಉದ್ಯೋಗವನ್ನು ಅನುಗ್ರಹಿಸಿಕೊಟ್ಟರು.
Exactly What he asked, he got it.
ಯಾವುದನ್ನು ಕೇಳಿದರೋ ಅದನ್ನೇ ಕರ್ತನು ಕೊಟ್ಟನು.
And his mother was searching for a bride for him.
ಅವರ ತಾಯಿ ಅವರಿಗೋಸ್ಕರ ವಧು ಹುಡುಕುತ್ತಿದ್ದರು.
But he was afraid what type of girl will come.
ಎಂಥ ಹುಡುಗಿ ನನ್ನ ಜೀವಿತದಲ್ಲಿ ಬರ್ತಾಳೆ ಎಂದು ಭಯಪಟ್ಟನು.
At that time, there was a meeting held in Chennai.
ಆ ಸಮಯದಲ್ಲಿ ಚೆನ್ನೈನ ಒಂದು ಕೂಟ ಏರ್ಪಡಿಸಲಾಗಿತ್ತು.
He attended it,
ಅವನು ಅದರಲ್ಲಿ ಭಾಗವಹಿಸಿದನು.
standing right at the back.
ಹಿಂದೆ ನಿಂತುಕೊಂಡಿದ್ದನು.
And there in that meeting, I was calling the names of the people and saying what Jesus was telling about them.
ಆ ಸಮಯದಲ್ಲಿ ನಾನು ಜನರ ಹೆಸರು ಹಿಡಿದು ಕರೆದು ಯೇಸು ಅವರಿಗೆ ಏನು ಹೇಳುತ್ತಾರೆ ಎಂದು ಹೇಳುತ್ತಿದ್ದೆನು.
He said, how wonderful it will be if he calls my name.
ನನ್ನ ಹೆಸರು ಕರೆದರೆ ಅದು ಎಷ್ಟು ಅದ್ಭುತವಾಗಿರುತ್ತದೆ ಎಂದು ಅಂದುಕೊಂಡನು.
And I said, Vincent,
ನಾನು ಹೇಳಿದೆನೆ, Vincent,
you are being blessed by God.
ನೀನು ದೇವರಿಂದ ಆಶೀರ್ವದಿಸಲ್ಪಡುತ್ತಿದ್ದಿ.
And whatever good things that you have been waiting for, God is giving it to you.
ಯಾವ ಒಳ್ಳೆ ಕಾರ್ಯಕ್ಕಾಗಿ ನೀನು ಕಾದುಕೊಂಡಿದೆಯೋ ಅದನ್ನು ಕರ್ತನು ಕೊಡುತ್ತಿದ್ದಾನೆ.
Don't be worried.
ನೀನು ಚಿಂತೆ ಮಾಡಬೇಡ.
வின்சென்ட், உங்கள் மீது அவருடைய கரம் இறங்கிக் கொண்டிருக்கிறது. மிஸ்டர் வின்சென்ட், கவலைப்படாதிருங்கள்.
Amazingly, God's Holy Spirit came upon him.
ಆಶ್ಚರ್ಯಕರವಾಗಿ ದೇವರ ಪವಿತ್ರಾತ್ಮನ ಅವರ ಮೇಲೆ ಬಂದನು.
And his mother found the girl for him.
ಅವರ ತಾಯಿ ಅವನಿಗಾಗಿ ಹುಡುಗಿಯನ್ನು ಹುಡುಕಿದರು.
In 2 months,
2 ತಿಂಗಳಲ್ಲಿ ಮದುವೆಯಾಯಿತು
the marriage happened. And they have a beautiful boy child.
ಮತ್ತು ಸುಂದರ ಗಂಡು ಮಗುವನ್ನು ಹೊಂದಿದರು.
And their life is full of joy.
ಅವರ ಜೀವಿತ ಸಂತೋಷದಿಂದ ತುಂಬಿತು.
May God give you this blessing.
ಕರ್ತನು ಈ ಆಶೀರ್ವಾದ ನಿಮಗೆ ಕೊಡಲಿ.
Father, this is your beloved son, beloved daughter.
ತಂದೆಯೇ, ಇವರು ನಿನ್ನ ಪ್ರಿಯ ಮಗನು ಮಗಳಾಗಿದ್ದಾರೆ.
Let them enjoy your love
ಅವರು ನಿನ್ನ ಪ್ರೀತಿಯನ್ನು ಆನಂದಿಸಲಿ ಮತ್ತು ಆಶೀರ್ವದಿಸು.
and bless them. Those who need the life partner for them, give it to them. Give them this blessing in Jesus' name.
ಯಾರಿಗೂ ಜೀವನ ಸಂಗಾತಿ ಬೇಕಾಗಿದೆಯೋ ಕರ್ತನೆ, ಈ ಕೃಪೆ ಅವರಿಗೆ ಯೇಸುವಿನ ನಾಮದಲ್ಲಿ ಅನುಗ್ರಹ ಮಾಡು.
Let the right partner come in search of them. Let them get married immediately, miraculously.
ಸರಿಯಾದ ಜೀವನ ಸಂಗತಿ ಅವರನ್ನು ಹುಡುಕಿಕೊಂಡು ಬರಲಿ, ಅದ್ಭುತಕರವಾಗಿ ಅವರಿಗೆ ಮದುವೆಯಾಗಲಿ.
Those who need a job, let the job come in search of them in Jesus' name.
ಯಾರಿಗೆ ಉದ್ಯೋಗ ಬೇಕಾಗಿದೆಯೋ ಆ ಉದ್ಯೋಗ ಅವರನ್ನು ಹುಡುಕಿಕೊಂಡು ಯೇಸುವಿನ ನಾಮದಲ್ಲಿ ಬರಲಿ.
The job they have desired, let it come to them in Jesus' name from you, Lord.
ಅವರು ಬಯಸಲ್ಪಟ್ಟ ಉದ್ಯೋಗವು ನಿನ್ನಿಂದ ಯೇಸುವಿನ ನಾಮದಲ್ಲಿ ಬರಲಿ.
Father, we pray that you will build their house.
ತಂದೆಯೇ, ಅವರ ಮನೆ ಕಟ್ಟಬೇಕೆಂದು ನಾವು ಪ್ರಾರ್ಥಿಸುತ್ತೇವೆ.
Give a child to those who need a child,
ಯಾರಿಗೆ ಮಗು ಬೇಕೋ ಅವರಿಗೆ ಅನುಗ್ರಹ ಮಾಡು.
and all the finances to run their family.
ಎಲ್ಲ ಆರ್ಥಿಕತೆ ಅವರ ಕುಟುಂಬ ನಡೆಸುವುದಕ್ಕಾಗಿ ಕೊಡು.
Thank you for this blessing.
ಈ ಆಶೀರ್ವಾದಕ್ಕಾಗಿ ವಂದನೆ.
Let there be peace.
ಅಲ್ಲಿ ಸಮಾಧಾನವಿರಲಿ.
Perfect blessing in their life.
ಪರಿಪೂರ್ಣ ಆಶೀರ್ವಾದ ಅವರ ಜೀವಿತದಲ್ಲಿ ಇರಲಿ.
Let them have the direct connection with you as a beloved child to you, Lord.
ನಿನ್ನ ಪ್ರಿಯ ಮಗುವಾಗಿ ಕರ್ತನೆ, ಅವರು ನಿನ್ನೊಂದಿಗೆ ನೇರ ಸಂಬಂಧ ಹೊಂದಲಿ.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. My friend, call the prayer tower anytime, 24 hours it's open.
ನನ್ನ ಸ್ನೇಹಿತನೇ,
for us to pray with you.
ನಿಮ್ಮೊಂದಿಗೆ ಪ್ರಾರ್ಥಿಸಲು 24 ಗಂಟೆಗಳ ಯಾವುದೇ ಸಮಯದಲ್ಲಿ ಪ್ರಾರ್ಥನಾ ಗೋಪುರಗಳಿಗೆ ಕರೆ ಮಾಡಿರಿ.
Store the number that you see on the screen and call for prayer. It's absolutely free.
ಪರದೆಯ ಮೇಲೆ ಕಾಣುವ ಸಂಖ್ಯೆಗೆ ನೀವು ಕರೆ ಮಾಡಿರಿ, ಅದು ಸಂಪೂರ್ಣ ಮುಕ್ತವಾಗಿದೆ.
And the Lord Jesus will do miracles.
ಕರ್ತನಾದ ಯೇಸು ನಿಮಗೆ ಅದ್ಭುತ ಮಾಡುವನು.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My precious friend,
ನನ್ನ ಅಮೂಲ್ಯ ಸ್ನೇಹಿತನೇ,
we are going to have a prayer get-together at Bethesda Prayer Center at Karunya Nagar, which is in Coimbatore.
ಕೊಯಂಬತ್ತೂರಿನಲ್ಲಿರುವ ಕಾರುಣ್ಯ ನಗರದಲ್ಲಿ ಇರುವ ಬೆಥೆಸ್ದಾ ಕೇಂದ್ರದಲ್ಲಿ ನಾವು ಪ್ರಾರ್ಥನೆ ಕೂಟ ನಡೆಸಲಿದ್ದೇವೆ.
Yes, we are going to pray that God will turn your sorrow into joy.
ದೇವರು ನಿಮ್ಮ ದುಃಖ ಸಂತೋಷವಾಗಿ ಮಾರ್ಪಡುವುದಕ್ಕಾಗಿ ಪ್ರಾರ್ಥನೆ ಮಾಡಲಿದ್ದೇವೆ.
So come with all your family members.
ನಿಮ್ಮ ಎಲ್ಲ ಕುಟುಂಬ ಸದಸ್ಯರೊಂದಿಗೆ ಬನ್ನಿರಿ.
Let God wipe away their tears and do miracles for them.
ದೇವರು ನಿಮ್ಮ ಕಣ್ಣೀರನ್ನು ಒರೆಸಿ ನಿಮಗಾಗಿ ಅದ್ಭುತಗಳನ್ನು ಮಾಡುವುದಕ್ಕಾಗಿ.
We lay hands on everyone who comes and pray for them in the name of Jesus.
ಇಲ್ಲಿ ಬರುವ ಪ್ರತಿಯೊಬ್ಬರಿಗಾಗಿ ಅವರ ಮೇಲೆ ಕೈಯನ್ನಿಟ್ಟು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ.
And the hand of Jesus will come upon them.
ಯೇಸುವಿನ ಹಸ್ತ ಅವರ ಮೇಲೆ ಬರುತ್ತದೆ, ಅದು ನಿಮ್ಮ ಮೇಲೆ ಬರುವುದು.
It'll come upon you. And you will go back with your sorrow turned into joy.
ನಿಮ್ಮ ದುಃಖವು ಆನಂದಕ್ಕೆ ಬದಲಾಗಿ ಹಿಂತಿರುಗಿ ಹೋಗುವಿರಿ.
You can come and stay there.
ನೀವು ಅಲ್ಲಿ ಬಂದು ತಂಗಬಹುದು.
Food facilities are available.
ಊಟದ ಸೌಲಭ್ಯಗಳು ಲಭ್ಯವಿವೆ.
Transport facilities are available from the city of Coimbatore.
Coimbatore ನಗರದಿಂದ ಸಾರಿಗೆ ವ್ಯವಸ್ಥೆ ಕೂಡ ಲಭ್ಯವಿದೆ.
Just come.
ಅದಕ್ಕಾಗಿ ಬನ್ನಿರಿ.
Call the number on the screen and they'll give you all the information.
ಪರದೆಯ ಮೇಲೆ ಕಾಣುವ ಸಂಖ್ಯೆಗೆ ಕರೆ ಮಾಡಿರಿ, ಎಲ್ಲ ಮಾಹಿತಿ ಅವರು ನಿಮಗೆ ಕೊಡುವರು. ಕಾರುಣ್ಯ ನಗರದಲ್ಲಿ ನಡೆಯುವ ಬೆಥೆಸ್ದಾ ಆಶೀರ್ವಾದ ಕೂಟಕ್ಕೆ Dr. Paul Dhinakaran ಮತ್ತು ಅವರ ಕುಟುಂಬವು ನಿಮಗೆ ವೈಯಕ್ತಿಕ ಆಹ್ವಾನವನ್ನು ನೀಡಿದೆ. ದಿನಾಂಕ ಭಾನುವಾರ ಜುಲೈ 7ರಂದು, ಸಮಯ ಮಧ್ಯಾಹ್ನ 2 ಗಂಟೆಗೆ. ವಸತಿ ಮತ್ತು ಹೆಚ್ಚಿನ ವಿವರಗಳಿಗಾಗಿ ದಯವಿಟ್ಟು ತಕ್ಷಣ 9487846601 ಈ ಸಂಖ್ಯೆಗೆ ಸಂಪರ್ಕಿಸಬಹುದು.